ನಮಸ್ಕಾರ ಎಲ್ಲ ಆತ್ಮೀಯರಿಗೆ. ನಾನು ಸುಮಾರು ಒಂದು ವರ್ಷ ಮ್ಯಾಗ ಆಯ್ತಾನು ಹಿಂಗೆ ಬರಲಾರ್ದು, ಏನೋ ಒಂದು ವಿಷಯ ಇತ್ತು ಮಾತಾಡ್ಬೇಕಂತೇಳಿ ಬಂದೀನಿ. ಬಂಧುಗಳ, ಏನಿಲ್ಲ, ಜೀವನದಲ್ಲಿ ಸರ್ವಸಾಮಾನ್ಯವಾಗಿ ಎಲ್ಲರಿಗೂ ಒತ್ತಡದಿದ್ದೆ, ಒತ್ತಡರಹಿತ ಜೀವನ ಯಾರ್ದೂ ಇಲ್ಲ, ಸಮಸ್ಯೆಗಳಿದ್ದಾವೆ. ಬಟ್ ನಾವೇ ಹುಟ್ಟು ಹಾಕಿಕೊಳ್ತಕ್ಕಂಥ ಸಮಸ್ಯೆಗಳಿವೆಲ್ಲ, ಅವಕ್ಕೂ ಪರಿಹಾರ ಇಲ್ಲ. ಈ ನಿಟ್ಟಿನಲ್ಲಿ ನಾನು ಕೆಲವೊಂದು ಸಣ್ಣ ಪುಟ್ಟ ಟಿಪ್ಸ್ ಅಂತಾರಲ್ಲ, ಆ ಥರ ನಾನೇ ಒಂದು ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಸಾಕಷ್ಟು ಬಾರಿ ಪ್ರಯತ್ನ ಮಾಡಿ ಪಾಲಿಸ್ತಾ ಬಂದಿದ್ದೀನಿ. ಅದು ತಮಗೂ ಕೂಡ ಇಷ್ಟ ಆಗಲಿ, ಗೊತ್ತಾಗಲಿ ಅಂತೇಳಿ ಈ ಮೂಲಕ ಇವತ್ತು ಹೇಳಕ್ಕೆ ಬರ್ತೀನಿ. ಬಂಧುಗಳು, ಏನಿಲ್ಲ, ಜೀವನದಲ್ಲಿ ಒತ್ತಡ ಕಡಿಮೆ ಆಗಬೇಕು, BP sugar ಕಡಿಮೆ ಆಗಬೇಕು, ಮತ್ತು ಯಾರೋ ನಮ್ಮ ಬಗ್ಗೆ ಏನೋ ಮಾತಾಡಬಾರ್ದು ಅನ್ನಂಗಿದ್ರೆ ಇವು ಸಣ್ಣ ಪುಟ್ಟ ಅದಾವ, ನೆನ್ಪಿಟ್ಕೊಳ್ರಿ. ಏನಿಲ್ಲ, ಜಜ್ಮೆಂಟು ಮತ್ತು ಆರ್ಗ್ಯುಮೆಂಟ್, ಇದು ನಾವು ಯಾವುದೇ ವಿಷಯ ಯಾರದೇ ವಿಷಯದ ಮಾಡಬಾರ್ದು. Judgement, argument. Second one, ಯಾರು ಒಳ್ಳೇದು ಮಾಡ್ತಾರ ಅವರನ್ನು ಮನಸ್ಸಿನಾಗಿರಲಿ, ಯಾರು ಕೆಟ್ಟದ್ದು ಮಾಡ್ತಾರ ಅವ್ರ ತಲೆಯಾಗಿರಲಿ. ನಮಗೆ ಯಾರು ಒಳ್ಳೇದು ಮಾಡ್ಯಾರ ಅವರನ್ನು ಮನಸ್ಸಿನಾಗ ಇಟ್ಕೊಂಡು, ಯಾರು ನಮಗೆ ಕೆಟ್ಟದ್ದು ಮಾಡ್ಯಾರ ಅವ್ರಿಗೆ ತಲೆ ಇಟ್ಕೊಂಡು. ಇನ್ನು ಥರ್ಡ್ ಒನ್, ಕಮ್ಯುನಿಕೇಷನ್ ಮತ್ತು ಮೋಷನ್, ಇದು ಕರೆಕ್ಟ್ ಇರಬೇಕು. ಇದು ಒಂದು ಆರೋಗ್ಯ ಸರಿಗಿರ್ಲಿಕ್ಕೆ ಚೆನ್ನಾಗಿರುತ್ತೆ. ಇದು ಇನ್ನು ಬಿಡಿಸಿ ಹೇಳ್ಬೇಕಂತಂದ್ರೆ ನಾವೇನು ಮಾಡ್ತೀವಿ, ಯಾರ್ದನ ಏನ ಆಯಿತು, ಯಾರ್ದನ ಕೆಟ್ಟಿತು, ಯಾರ್ದನ ಏನ ತಪ್ಪಾಯಿತು ಅಂದ ಕೂಡಲೇ ಒಮ್ಮೆ ಜಜ್ಮೆಂಟ್ ಕೊಡೋದು, ಮುಗಿತು ನೋಡ್ರಿ ಅವನ ಕತಿ, ಖಲಾಸೇ ಆದವ, ಇನ್ನೇನು ಯಾವ ಕಾಲಕ್ಕೂ ಉದ್ಧಾರ ಆಗಲ್ಲ, ಮುಗಿತ್ರಿ ಅವನ ಕತಿ, ಮುಗೀತು ನೋಡ್ರಿ ಶಾಣನ ಕತಿ, ಮುಗೀತು ನೋಡ್ರಿ ಗೊಬ್ಬರ ಶಾಣನ ಕತಿ, ಮ್ಯಾಗೇ ಹೇಳಲ್ಲ ಅಂತ ಹಿಂಗೆ ಅಂದ್ಬಿಡದ್ರಿ. ನಾವ್ಯಾರಿ ಅಲ್ಲಕ, ನಾವ್ಯಾರಿ ಮತ್ತೊಬ್ಬರಿಗೆ ಜಜ್ಮೆಂಟ್ ಕೊಡ್ಲಕ್ಕ? ನಾವು ಜಜ್ಜ ಅಲ್ಲ, ಜಜ್ಮೆಂಟ್ ಕೊಡೋಕೆ ಜಡ್ಜ್ ಅದನ್ನ. ಅದಕ್ಕೆ ಮತ್ತೊಬ್ಬರ ಬಗ್ಗೆ ಮತ್ತೊಬ್ಬ ವಿಷಯದಾಗ ಜಜ್ಮೆಂಟ್ ನಾವು ಕೊಡಬಾರ್ದ್ರಿ. ಅಂದರೆ ನಮ್ಮ ಹೆಲ್ತ್ ಚೆನ್ನಾಗಿ. ಆರ್ಗ್ಯುಮೆಂಟ್ ಸುಮ್ಮನೆ ವಾದ ವಿವಾದ ಮಾಡಿದ್ರಿ, ಅದು ಹಂಗಾಯಿತು, ಇದು ಹಿಂಗಾಯಿತು, ಅಲ್ಲೇ ಆಯಿತು, ಇಲ್ಲಾಯಿತು, ಅದು ಬಂತು, ಇದು ಬಂತು ರೀ. ಯಾಕ್ರಿ ಸುಮ್ಮನೆ ವಾದ ವಿವಾದ ಮಾಡಿ BP ಹೆಚ್ಚು ಮಾಡ್ಕೋಬೇಕು? ಯಾಕೆ ನಾನು ಅಂದೇ ಖರೆ ಅನ್ಬೇಕು, ಅವ ಅವಂದೇ ಖರೆ ಅನ್ಬೇಕು, ಹಿಂಗಾಗಿ ರಕ್ತ ಒತ್ತಡ ಹೆಚ್ಚಾಗಬೇಕು, ಅವ BP ಬರ್ಬೇಕು, ಯಾಕ್ರಿ ಇದೆಲ್ಲ ಮಾಡೋದು? ಸುಮ್ಮನೆ ಚಿಂತೆ ಮಾಡೋದು. ಅದಕ್ಕೆ ಅವೆಲ್ಲ ಹಂಗೆ ಮಾಡೋಕ್ಕೋಗ್ಬೇಡ್ರಿ. ವಾದ ವಿವಾದಕ್ಕೆ ಆಸ್ಪದ ಕೊಡಬೇಡ್ರಿ. ಇದು ನಮ್ಮ ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ಚಾರಣೆ ಫಲ ಕೊಡುತ್ತೆ. ನೆಕ್ಸ್ಟ್ ಒನ್, ಇವತ್ತು ನಮ್ಗೆ ಏನಾಗಿದೆ, ಯಾರೇ ನಮಗೆ ಕೆಟ್ಟದ್ದು ಮಾಡೋದು ಗೊತ್ತಾಯ್ತಲ್ಲ, ನಾ ಎಂದವನಿಗೆ ಕೆಟ್ಟದ್ದು ಮಾಡಿ, ಮನಸ್ಸಿನಾಗಿಟ್ಟು ಕೆಟ್ಟದ್ದು ಮಾಡಿ, ಟೈಮ್ ಬರಲಿ ಕೆಟ್ಟದ್ದು ಮಾಡಿ, ಇದು ಹೋಗ್ಬೇಕ್ರಿ. ನಮಗೆ ಯಾರು ಕೆಟ್ಟದ್ದು ಮಾಡ್ಯಾರ ತಲೆಗಿರ್ಲಕ್ಕ, ಅಂದ್ರೆ ಎದುರು ಬಂದ್ರೆ ಕಾಣ್ತದೆ ಇವ ಕೆಟ್ಟದ್ದು ಮಾಡ್ಯಾನ. ಯಾರು ಒಳ್ಳೇದು ಮಾಡ್ಯಾರ ಮನಸ್ಸಿನಾಗಿರಲಿ, ಅವ್ನಿಗೆ ಒಳ್ಳೇದು ಮಾಡಮ್ ನಾವು, ನಮಗೆ ಒಳ್ಳೆ ಮಾಡ ನಾವು ಅವ್ನಿಗೆ ಒಳ್ಳೇದು ಮಾಡಿ, ಈ ಥರ ಆಗ್ಬೇಕ್ರಿ. ಇದನ್ನು ಕೂಡ ಆರೋಗ್ಯ ಚೆನ್ನಾಗಿರುತ್ತೆ. ಇನ್ನು ಥರ್ಡ್ ಒನ್, ಮೋಷನ್. ಕರೆಕ್ಟಾಗಿ ಮೋಷನ್ ಆದರೆ ಆರೋಗ್ಯ ಚೆನ್ನಾಗಿರುತ್ತೆ. ಕಮ್ಯುನಿಕೇಷನ್, ನೀವು ಯಾರು ನಾಲ್ಕು ಮಂದಿ ಬೇಕಾಗಿದೆ, ಅವ್ರ ಸಂಗಡ ಸಂಪರ್ಕದಾಗಿರೋ ಎಲ್ಲ ಗೊತ್ತಾಗ್ತದೆ. ಈ ಜೀವನದ ಗುಟ್ಟಿದ್ದು ಇದು ಹೆಚ್ಚು ಕಡಿಮೆ ಒಬ್ಬ ಆರೋಗ್ಯವಂತನ ಇರ್ಲಕ್ಕ ಒಂದು 30-40% ಇದು ಒಂದು ಅನುಕೂಲ ಆಗ್ತದೆ ನನಗೆ ಅನಿಸ್ತು. ಅದಕ್ಕೆ ಇದು ಮಾಡಿ ನೋಡಿರಿ, ನಾನು ಮಾಡಕತ್ತೀನಿ. ಅದಕ್ಕೆ 56 ವರ್ಷದ ಇವತ್ತು ಇನ್ನೂ BP sugar ಬಂದಿಲ್ಲ. ಮತ್ತು ಹಂಗಂತೆ ನನಗೆ ಯಾವ ರೋಗ ರುಜಿನ ಇಲ್ಲಂತಿಲ್ಲ, ಅದು ಕಾಮನ್ ಬಂದೇ ಬರ್ತದೆ. ನೀವು ಅಳವಡಿಸ್ಕೊಂಡು ನೋಡಿರಿ, ನೋಡಿ ಆಮೇಲೆ ಮಾತಾಡೋಣ. ನಮಸ್ಕಾರ.